ಸರಿ, ನೇಮಕಾತಿ ಹೇಗಾಗತ್ತೆ ಹೆಚ್ಚು ಕಡಿಮೆ ಎಲ್ಲರಿಗೂ ಗೊತ್ತಿರುತ್ತೆ. But whenever we talk about any particular thing, we should start start from zero. ಜೀರೋನಿಂದ ನಾವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ ಫಸ್ಟು ಫಿಸಿಕಲ್ ಇರುತ್ತೆ. ಈ ಫಿಸಿಕಲಲ್ಲಿ ನೋಡ್ರಿ, ಹೈಟ್, ಮುಖ್ಯವಾಗಿ ಹೈಟು ಪುರುಷರಿಗೆ ನೂರ ಅರವತ್ತೆಂಟು, ಈ K S I S F ಮತ್ತು ಕೆ ಎಸ್ ಆರ್ ಪಿಗೆ ನೂರ ಎಪ್ಪತ್ತು ಬೇಕಾಗತ್ತೆ. ಅವನ್ನ ಬಿಟ್ಟು ಮಿಕ್ಕಿದಕ್ಕೆಲ್ಲ ನೂರ ಅರವತ್ತೆಂಟು. ಮಹಿಳೆಯರಿಗೆ ನೂರ ಐವತ್ತೇಳು ಸೆಂಟಿಮೀಟರ್ ಇದ್ದರೆ ಸಾಕು. ಕೆ ಎಸ್ ಆರ್ ಪಿಗೆ ಸೊ ಅಗೇನ್ ಒಂದು ಸೆಂಟಿಮೀಟರ್ ಜಾಸ್ತಿ ನೂರ ಐವತ್ತೆಂಟು ಬೇಕು. ಅದಾದ ನಂತರ ಫಿಸಿಕಲಲ್ಲಿ ಯಾರು ಪಾಸ್ ಆಗ್ತಾರೆ, ಅದಾದ ನಂತರ ಸೊ ಸಿ ಟಿ ಎಕ್ಸಾಮ್ ಇರ್ತದೆ. ಈ ಸಿ ಟಿ ಎಕ್ಸಾಮಲ್ಲಿ ಎರಡು ಪೇಪರ್ ಇರ್ತವೆ, ಪೇಪರ್ ಒನ್ ಮತ್ತು ಪೇಪರ್ ಟೂ ಇರ್ತವೆ. ಈ ಪೇಪರ್ ಒನ್ನಲ್ಲಿ ಐವತ್ತು ಮಾರ್ಕ್ಸ್ಗೆ ಡಿಸ್ಕ್ರಿಪ್ಟಿವ್ ಟೈಪ್ ಇರ್ತದೆ, ಎಸ್ ಐ ಇರ್ತದೆ ಟ್ವೆಂಟಿ ಮಾರ್ಕ್ಸ್ಗೆ, ಟ್ವೆಂಟಿ ಮಾರ್ಕ್ಸ್ಗೆ ಟ್ರಾನ್ಸ್ಲೇಷನ್ ಇರ್ತದೆ, ಸೊ ಲಾಸ್ಟ್ ಟೆನ್ ಮಾರ್ಕ್ಸ್ಗೆ ಪ್ರಿಸೈಸ್ ಇರ್ತದೆ. ಆ್ಯಂಡ್ ಇದ್ರ ಆದಮೇಲೆ ಪೇಪರ್ ಟೂ ಇರ್ತದೆ, ಎಮ್ ಸಿ ಕ್ಯೂ ಹಂಡ್ರೆಡ್ ಮಾರ್ಕ್ಸ್ಗೆ. ಸೊ ಆ್ಯಕ್ಚುಲಿ ಹಂಡ್ರೆಡ್ ಕ್ವಶನ್ಸ್ ಇರ್ತವೆ, ನೂರೈವತ್ತು ಮಾರ್ಕ್ಸ್ ಇರ್ತವೆ. ಆಮೇಲೆ ಸೆಲೆಕ್ಷನ್ ಲಿಸ್ಟ್ ಬಿಡ್ತಾರೆ, ಬಿಟ್ಟ ಮೇಲೆ ಅವರಿಗೆ ಮೆಡಿಕಲ್ ಮಾಡ್ತಾರೆ. ಒಟ್ಟಿನಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಬೇಕಂದ್ರೆ ಮೂರು ಲೆವೆಲಲ್ಲಿ ಸ್ಕ್ರೀನ್ ಆಗಬೇಕಾಗತ್ತೆ ನಾವು. ಸೊ ಯಾರು ಫಿಸಿಕಲಿ ಫಿಟ್ ಅದಾರ ಅವರು ಫಿಸಿಕಲ್ ಪಾಸ್ ಆಗ್ತಾರೆ. ಬರೇ ಫಿಸಿಕಲ್ಲು ನಾನು ಸಿಕ್ಕಾಪಟ್ಟೆ ಹೈಟ್ ಇದ್ದೀನಿ, ಸಿಕ್ಕಾಪಟ್ಟೆ ಫಿಸಿಕಲಿ ಸ್ಟ್ರಾಂಗ್ ಇದ್ದೀನಿ ಅಂತಂದರೆ ನಾನು mentally mentally in the sense ಓದೋದಿಲ್ಲ ಅಂತ ಕೇಳಿದರೆ ಸೊ ಸಿ ಟಿ ಎಕ್ಸಾಮಲ್ಲಿ ಹೋಗ್ತಾರೆ. ಅಲ್ಲಿ ಕೂಡ ಚೆನ್ನಾಗಿದ್ರು ಅಂತ ಕೇಳಿದರೆ ಸಿ ಟಿ ಎಲ್ಲಿ ಪಾಸ್ ಆಗ್ತಾರೆ. ಸೊ ಯಾವುದೇ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಇಶ್ಯೂಸ್ ಇರಬಾರ್ದು, ಮೆಡಿಕಲಲ್ಲಿ ಆವಾಗ ಪಾಸ್ ಆಗ್ತಾರೆ. ಸೊ ಇದು ನಾರ್ಮಲಾಗಿ ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಸೊ ನೆಕ್ಸ್ಟು ಈ ಕಾನ್ಸ್ಟೇಬಲ್ ಪಿ ಸಿ ಲೆವೆಲ್ಲಿ ಎಷ್ಟು ವಿಧದ ಹುದ್ದೆಗಳದಾವೆ. ಸೊ ಸೇಮ್ ಅಲ್ಲೇನಿದ್ವಲ್ಲ ಪಿ ಎಸ್ ಐಗೆ ಅದೇ ಥರದ ಪೋಸ್ಟುಗಳ ಪಿ ಸಿ ಲೆವೆಲ್ಗೆ ಅದಾವೆ. ಪ್ರೆಸೆಂಟಾಗಿ ಎಷ್ಟು ಖಾಲಿ ಖಾಲಿ ಅದಾವ ಮತ್ತು ಅವುಗಳ ಕ್ವಾಲಿಫಿಕೇಷನ್ ಏನು ಅನ್ನೋದನ್ನು ನಾವು ಸ್ಲೈಡಲ್ಲಿ ಕ್ಲಿಯರ್ ಆಗಿ ನೋಡ್ಬೋದು. ಸೊ ಪಿ ಸಿ ಸಿವಿಲ್ ಸುಮಾರು ಒಂದು ಐದು ಸಾವಿರದ ಐದು ಸಾವಿರದ ಒಂದು ನೂರು ಚಿಲ್ಲರ್ ಹುದ್ದೆಗಳು ಖಾಲಿ ಅದಾವ. So P P U C qualification, P U C S S L C normal ಆಗಿ qualification. So A P C A P C ಅಂದರೆ ಆರ್ಮಡ್ ಪೊಲೀಸ್ ಕಾನ್ಸ್ಟೇಬಲ್ ಅಂತ. ಈಗ ನಾವು ಸಿ ಆರ್ ಡಿ ಆರ್ ನೋಡಿದ್ವಲ್ಲ, ಸಿ ಆರ್ ಡಿ ಆರ್ ಇರುವಂಥ ಪೋಸ್ಟ್ಗಳು ಸುಮಾರು ಒಂದು ನಾಲ್ಕು ಸಾವಿರದ ಒಂದು ನೂರ ಮೂವತ್ತೇಳು ಪೋಸ್ಟ್ ಖಾಲಿ ಅದಾವ. ಇತ್ತೀಚೆಗೆ ಸ್ವಲ್ಪ ಇದರ ಡಿಮ್ಯಾಂಡ್ ಹೆಚ್ಚಾಗ್ತಿದೆ. ಅದರಲ್ಲಿ ವಿಶೇಷವಾಗಿ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಕಾರ ಸಿಟಿ ಕ ಸಿಟಿ ಕಮಿಷನರೇಟ್ಸ್ ಅದಾವಲ್ಲ ಅಲ್ಲಿ ಜಾಸ್ತಿ ಆಗ್ತಿದೆ ರಿಸರ್ವ್ದು. ಪಿ ಸಿ ವೈರ್ಲೆಸ್ಸು ಸುಮಾರು ಒಂದು ಎರಡು ನೂರ ಮೂವತ್ತೊಂದು. ಇದು ಓನ್ಲಿ ಪಿ ಯು ಸಿ ಸೈನ್ಸ್ದರಿಗೆ ಮಾತ್ರ ಬರ್ತದೆ, ಸೈನ್ಸು ಮತ್ತು ಡಿಪ್ಲೊಮೋದರಿಗೆ, ಆರ್ಟ್ಸು ಕಾಮರ್ಸ್ದರಿಗೆ ಬರುವುದಿಲ್ಲ. So again P C P C ಅದು ಫಿಂಗರ್ ಪ್ರಿಂಟ್ ಆಗಬೇಕು. ಸುಮಾರು ಒಂದು ಹದಿನಾರು ಪೋಸ್ಟ್ ಖಾಲಿ ಅದಾವ. ಈ ಕೆಳಗಡೆ ಏನು ಪೋಸ್ಟ್ ಅದಾವಲ್ಲ ಅಷ್ಟು so K S I S F P C ಆಗಬೇಕು. ಅಷ್ಟು ಎಲ್ಲವಷ್ಟು ಪೋಸ್ಟ್ಗಳು ಕೂಡ ಈ ಪಿ ಸಿನೇ ಅದಾವೆ. ಅವುಗಳು ಒಂದು S S L C qualification, so ಇನ್ನೂ ಒಂದು P U C qualification. Highest ನಮ್ಮ ಕರ್ನಾಟಕದಲ್ಲಿ ಸೊ ಈ ಪಿ ಸಿ ಹುದ್ದೆಗಳೇ ಜಾಸ್ತಿ ಮ್ಯಾಕ್ಸಿಮಮ್. ಅದ್ರಾಗ ವಿಶೇಷವಾಗಿ ನಮ್ಮ ಗುಲ್ಬರ್ಗ, ರಾಯಚೂರು ಅಂತ ಬಂದಾಗ ಮ್ಯಾಕ್ಸಿಮಮ್ ಹುಡುಗರು ನಮ್ಮ ಲಿಸ್ಟಲ್ಲಿ ನಾವೇನಾದರೂ ತೆಗೆದು ನೋಡಿದರೆ ಹೈದರಾಬಾದ್ ಕರ್ನಾಟಕದಲ್ಲೇ ಮ್ಯಾಕ್ಸಿಮಮ್ ಲಿಸ್ಟ್ ಇರುವಂಥದ್ದು ರಾಯಚೂರದೇ ನೋಡ್ತೀವಿ ನಾವು, ಅದರಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನೋಡೋದಾದರೆ.
ಸೊ ಇದ್ರದ್ದು ಕೂಡ ಎಕ್ಸಾಮ್ ಪ್ಯಾಟರ್ನ್ ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ ಅಂತ ಕೇಳಿದ್ರೆ ಸಿ ಟಿ ಎಕ್ಸಾಮ್ ಇರ್ತದೆ. ಸೊ ಅದಾದಮೇಲೆ one is to five physical ಕರೀತಾರೆ. ಆ ಫಿಸಿಕಲ್ ಆದಮೇಲೆ ಮೆಡಿಕಲ್ ಇರ್ತದೆ. ಹೈಟು ಕೂಡ ಸೇಮ್ ಸಿಮಿಲರ್ ಇರ್ತದೆ. ಇದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ಮಾಹಿತಿ. ಇದನ್ನ ಸ್ಲೈಡನ್ನ ಹೇಳ್ಕೋತಾ ನಾನು ಬಂದು ಹೇಳೋದೇನು ವಿಶೇಷತೆ ಇರುವುದಿಲ್ಲ. ಸಿ ಇಲ್ಲಿ ಇವಾಗ ನಾನು ಹೇಳುವ ಹೇಳಲು ಹೋಗ್ತಿರುವಂಥದ್ದು ಏನು ಅಂತ ಕೇಳಿದ್ರೆ, ಸರಿ ಸರ್, ಇವಾಗ P C P S I ಅದಾವೆ, ಹೇಗೆ ಓದಬೇಕು? ಸೊ ಅದರಲ್ಲಿ ವಿಶೇಷವಾಗಿ ಏನನ್ನ ಓದಬೇಕು, ಹೇಗೆ ಓದಬೇಕು ಅನ್ನೋದೊಂದು ಫಾರ್ಮಾಲಿಟೀಸ್. ಆದರೆ ಪ್ರೆಸೆಂಟ್ ಆಗಿ ಪಿ ಸಿ ಪಿ ಎಸ್ ಐಗೆ ಓದ್ತಾ ಇರುವಂಥ ಯೂತ್ಸ್ ಏನದಾರಲ್ಲ, ಅವರ ಮನಸ್ಥಿತಿ ಮತ್ತು ಅವ್ರು ಫೇಸ್ ಮಾಡ್ತಿರುವಂಥ ಒಂದು ಮಾನಸಿಕ ವೇದನೆ ಅದಲ್ಲ, ಆ ಮಾನಸಿಕ ವೇದನೆಗೆ ಸಂಬಂಧಪಟ್ಟಂಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೇನೆ.